ಗುಜರಾತ್ ಹತ್ಯಾಕಾಂಡ ಮಾಡಿದರೆ ಅವರು ಓಡಬೇಕು. ಅಲ್ಲಿ ಮುಸಲ್ಮಾನರು ಮಾಡಿದಂಥ ಅತ್ಯಾಚಾರ ಏನಿದೆ ಅದನ್ನು ಯಾರೂ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಯಾರೂ ಒಪ್ಕೊಳ್ಳ. ಒಂದೇ ಒಂದು ಪ್ರಶ್ನೆ ಇವರಿಗೆ ಬಂದಿರೋದು, ಈಗ ಮೊನ್ನೆಯ ಫೈಲ್ನಲ್ಲಿ ಕೂಡ, ಮೊನ್ನೆಯ ಹಿಜಾಬ್ ಅಲ್ಲ, ಹಿಜಾಬಿನ ಪ್ರಕರಣದಲ್ಲಿ ಹಿಜಾಬ್ ದೊಡ್ಡ ವಿಷಯ ಆಗಲಿಲ್ಲ. ಅಲ್ಲಿದ್ದಂಥ ಹುಡುಗರು ಕೇಸರಿ ಶಾಲು ಹಾಕಿದ್ರಲ್ಲ, ಅದು ದೊಡ್ಡ ವಿಷಯ ಆಗಿರೋದು. ಕೇಸರಿ ಸಾಲು ತಾಯಿಗೆ ಮಾಡಿ ಮಕ್ಕಳು ಅವರೇ ಹಾಗೆ ಕೇಸರಿ ಹಾಕಿದ್ರು. ಅದೇ ಪ್ರಶ್ನೆ ಇವತ್ತು ಅವರು ಮಾತಾಡ್ತಾ ಇರೋ ಗೋತ್ರದಲ್ಲಿ, ನೀವು ಮುಸಲ್ಮಾನರು ಕೊಂತರು, ನೀವು ಯಾಕೆ ಆಕ್ರಮಣ ಮಾಡ್ಲಿಕ್ಕೆ ಹೋದ್ರಿ ಅಂತ. ಸಾಯ್ಬೇಕಾ? ನಾವು ಬದುಕೋದು ಬೇಡವಾ? ನಮ್ಮ ಬದುಕಿಗೋಸ್ಕರ ಹೋರಾಟ ಮಾಡಿದ್ರೆ. ಅದಕ್ಕೆ ನಾನು ಹೇಳಿದ್ದು, ಇವತ್ತಿನವರೆಗೆ ಹಿಂದೂ ಅವನಾಗಿ ಆಕ್ಷನ್ ಮಾಡಿದ್ದಿಲ್ಲ, ರಿಯಾಕ್ಷನ್ ಮಾಡಿದ್ದಾನೆ ಕೆಲವು ಕಡೆಯಲ್ಲಿ, ಎಲ್ಲ ಕಡೆಯಲ್ಲಿ ಮಾಡಲಿಲ್ಲ. ನಾವು ರಿಯಾಕ್ಷನ್ ಮಾತ್ರ ಮಾಡಿದ್ದು, ಅದಕ್ಕೆ ನಾವು ಆ್ಯಕ್ಷನ್ ಮಾಡೋದಿಲ್ಲ. ನೀವು ಆ್ಯಕ್ಷನ್ ನಿಲ್ಲಿಸಿ, ರಿಯಾಕ್ಷನ್ ತನ್ನಿಂತಾನೇ ನಿಲ್ತದೆ. ಅದಕ್ಕೋಸ್ಕರ ಸಿದ್ದರಾಮಯ್ಯ ಹೇಳಿ ಒಂದ್ಸಲ ಹೋಗಿ ಬರಲಿ ಅವರು, ಸಾಧ್ಯ ಆದರೆ ಅಲ್ಲಿ ಏನಾಗಿದೆ ಅಂತ ಒಂದ್ಸಲ ತಿಳ್ಕೊಂಡು ಬರಲಿ, ಆವಾಗ ಗೊತ್ತಾಗ್ತದೆ. ಒಂದ್ಸಲ 56,000 56 ಜನರನ್ನು ಬೆಂಕಿ ಹಾಕಿ ಕೊಂದ್ರಲ್ಲ ರೈಲಿನಲ್ಲಿ, ಅವರ ಮನೆಗೆ ಹೋಗಲಿ, ಅವರ ದುಃಖ ಏನಂತ ಕೇಳಲಿ, ಆವಾಗ ಗೊತ್ತಾಗ್ತದೆ. ಇಲ್ಲಿ ಕೂತ್ಕೊಂಡು ಭಾಷಣ ಮಾಡೋದಲ್ಲ ಇವರು. ಹಿಜಾಬಿನ ಬಗ್ಗೆ ಏನು ಹೇಳಿದ್ರು ಅವರು? ಮಾತಾಡ್ತಾರಾ? ಮಾತಾಡಲಿಕ್ಕೆ ಧೈರ್ಯನೇ ಇಲ್ಲ. ಅತ್ಲಾಗಿ ಮಾತಾಡಿದರೆ ಅವ್ರದ್ದು ಓಟ್ ಹಾಕ್ತಾರೆ, ಈ ಥರ ಮಾತಾಡಿ ಇವ್ರದ್ದು ಓಟ್ ಹಾಕ್ತಾರೆ. ನ್ಯಾಯ ಕೊಡಬೇಡ. ಒಬ್ಬ ಒಳ್ಳೆಯ ಮುಖ್ಯಮಂತ್ರಿ ಆಗಿದ್ದವ್ರಿ ಅವರು, 5 ವರ್ಷ ಒಳ್ಳೆಯ ಆಡಳಿತ ಮಾಡಿದ್ದಾರೆ, ನನಗೆ ಅವರ ಬಗ್ಗೆ ಗೌರವ ಇದೆ. ಹುಚ್ಚುಚ್ಚು ಮಾತಾಡೋರು, ಹುಚ್ಚುಚ್ಚು ಮಾತಾಡೋರು. ನಾನು ದನದ ಮಾಂಸ ತಿಂತೇನೆ ಮಾರ್ಗದ ಮಧ್ಯೆ ಇದೆ, ಯಾರು ಕೇಳೋರು? ಎಂತ ಮಾತಾಡಿದ್ರಿ? ಅವರ ತಾಯಿ ಹತ್ರ ಹೋಗಲಿ, ಅವರ ತಾಯಿ ದನವನ್ನು ಪೂಜೆ ಮಾಡುವವರು, ಕೇಳಿ ಅವರ ಮನೆಯಲ್ಲಿ ಏನಿದೆ ಅಂತ. ಬೆಳಗಿಂದ ರಾತ್ರಿವರೆಗೆ ದೇವರ ಪೂಜೆ ಮಾಡುವವರು ಅವರ ತಾಯಿ, ಅವರ ಹೆಂಡತಿ ದೇವರನ್ನು ಪೂಜೆ ಮಾಡುವವರು. ಇವರಿಗೆ ಅರ್ಥ ಆಗುದು ಬೇಡ, ಹೆಂಡತಿಯನ್ನು ಹೊರಗೆ ಹಾಕ್ತಾರಾ, ತಾಯಿಯನ್ನು ಹೊರಗೆ ಹಾಕ್ತಾರಾ? ಅವರ ಪುಣ್ಯದ ಬಲದಿಂದ ಇವರು ಬದುಕಿಕೊಂಡಿರೋದು, ಅದು ಗೊತ್ತಿರಲಿ ಇವರಿಗೆ ಸಿದ್ದರಾಮಯ್ಯನಿಗೆ. ಅದಕ್ಕೋಸ್ಕರ ಹಿಂದೂ ಸಮಾಜವನ್ನು ಹೀಯಾಳಿಸುವಂಥ ಕೆಲಸ ಮಾಡಬಾರ್ದು, ಅದನ್ನು ಆ್ಯಂಟಿ ಸೆಕ್ಯುಲರ್ ಅಂತ ಹೇಳಬಾರ್ದು. ನಾವು ಮೋಸ್ಟ್ ಸೆಕ್ಯುಲರ್, ನಾವು ಮೋಸ್ಟ್ ಸೆಕ್ಯುಲರ್, ಎಲ್ಲರನ್ನು ನಾವು ಒಳಗೆ ಬಿಟ್ಟವರು, ಎಲ್ಲರಿಗೂ ಗೌರವ ತೋರಿಸಿದಂಥವ್ರು. ಅಂಥ ಹಿಂದೂ ಸಮಾಜ ಉಳಿದ್ರೆ ಜಗತ್ತು ಉಳಿತದೆ.